ಇರುವಂತ ತಲಾಂತನ ದೇವರಿಗಾಗಿ ಉಪಯೋಗಿಸು. ನಿನಗಿರುವಂತದ್ದೆಲ್ಲವನ್ನ ದೇವರಿಗಾಗಿ ಉಪಯೋಗಿಸು. Whatever you have, use it for God's kingdom. ದೇವರ ರಾಜ್ಯಕ್ಕಾಗಿ, ದೇವರ ಸಾಮ್ರಾಜ್ಯಕ್ಕಾಗಿ ಉಪಯೋಗಿಸು. ದೇವರ ವಾಕ್ಯವನ್ನ ಕೇಳಿಸ್ಕೊಳ್ಬೇಕು. ಮನೆಗಳಲ್ಲಿ ಬದಲಾವಣೆ ಆಗಿದ್ದೀರಾ? ಆಗಿದ್ದೀರಾ? ಎಷ್ಟು ಜನ ಆಗಿಲ್ಲ? ಎಷ್ಟು ಜನ ಆಗಿದ್ದೀರಿ? ಹೋಗಿ ನಾನು ಸಭೆಗೆ ಬಂದು ನನ್ನ ಗುಣಗಳು ಬದಲಾಯಿಸ್ಕೊಂಡೆ, ನನ್ನ ಜೀವಿತ ಬದಲಾಯಿಸ್ಕೊಂಡೆ, ದೇವ್ರು ನನ್ನ ಚೆನ್ನಾಗಿ ಇವತ್ತು ಇಟ್ಟಿದ್ದಾರೆ ಅನ್ನೋರು ಕಡಿಮೆ. ಇವತ್ತು ಕೈ ಎತ್ತೋದಕ್ಕೂ ಸ್ವಲ್ಪ ನಾಚಿಕೆ ಇವಾಗ. ಓಕೆ, ಕೂತ್ಕೊಳ್ಳಿ ಸರ್. ನಾನು ಈ ದಿನ ಮಾತನಾಡುವಂತ ದೈವಿಕ ಸಂದೇಶ ಐದು ವಿಧವಾದ ಮುರಿದ ಹೃದಯ. ಸ್ವಲ್ಪ ಯಾಕೋ ಯಾಕೋ ಅನ್ಸುತ್ತೆ. ಐದು ವಿಧವಾದ ಐದು ವಿಧವಾದ ಮುರಿದ ಹೃದಯ. ಅಲ್ಲೆಲೂಯ. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡಿರುವಂತ ವೇದ ಭಾಗ ಕೀರ್ತನೆಗಳು ಮೂವತ್ತೆಂಟನೇ ಕೀರ್ತನೆ ಎಂಟನೇ ವಚನ. ಕೀರ್ತನೆಗಳು ಮೂವತ್ತೆಂಟು ಎಂಟು. ನನಗೆ ಜೋಮು ಹಿಡಿದಂತಿದೆ, ಬಹಳ ಮನಗುಂದಿದವನಾದೆನು, ಹೃದಯದ ಸಂಕಟದ ದೆಸೆಯಿಂದ ಅರಚಿಕೊಳ್ಳುತ್ತಾ ಇದ್ದೇನೆ. I would like to speak about five kinds of broken hearts. ಐದು ವಿಧವಾದ ಮುರಿದ ಹೃದಯಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡ್ತೇನೆ. ಸಾಮಾನ್ಯವಾಗಿ ಕೆಲವು ಸಾರಿ ನಮ್ಮ ಹೃದಯ ಒಡೆದು ಹೋಗುತ್ತೆ, ಹೃದಯ ಮುರಿಯಲ್ಪಡ್ತದೆ. ಕಾರಣ, ನಾವು ಹೆಚ್ಚಾಗಿ ಪ್ರೀತಿಸುವವರಿಂದಲೇ ದ್ರೋಹವಾದಾಗ. ನಾವು ಹೆಚ್ಚು ಪ್ರೀತಿ ಯಾರ ಮೇಲೆ ಇಟ್ಟಿರ್ತೀವಿ, ಅವ್ರು ನಮಗೆ ದ್ರೋಹ ಮಾಡಿಬಿಡ್ತಾರೆ, ಆಗ ಹೃದಯ ಒಡೆದೋಗುತ್ತೆ. ನಾವು ಆರೋಗ್ಯವಾಗಿರ್ಬೇಕು ಅಂತ ಬಯಸ್ತೇವೆ, ಆರೋಗ್ಯ ಕೆಟ್ಟಾಗ ಹೃದಯ ಒಡೆದೋಗುತ್ತೆ. ನಾವು ಸಮೃದ್ಧಿಯುಳ್ಳವರಾಗಿ ಜೀವಿಸ್ಬೇಕಂತ ಯೋಚಿಸ್ತಿರ್ತೀವಿ, ಕೊರತೆಗಳು ಬಂದಾಗ ಹೃದಯ ಒಡೆದೋಗುತ್ತೆ. ಮಾತ್ರವಲ್ಲದೆ ದೇವರಿಗೆ ಇಷ್ಟ ಇಲ್ಲದೆ ಇರುವಂತ ಕಾರಣಗಳಲ್ಲಿ ನಾವು ಜೀವಿಸುವಾಗ ನಮ್ಮ ಹೃದಯ ಒಡೆದೋಗುತ್ತೆ. ಈ ರೀತಿಯಾಗಿ ನಮ್ಮ ಜೀವಿತದಲ್ಲಿ ದಿನನಿತ್ಯದ ಬದುಕಿನಲ್ಲಿ ಆಗಿಂದಾಗಾಗೆ ಹೃದಯಗಳು ಒಡೆಯಲ್ಪಡ್ತವೆ. ಮುರಿದ ಹೃದಯಕ್ಕೆ ನಾವು ಜಾರಿ ಬೀಳ್ತೇವೆ. ಆ ಮುರಿದ ಹೃದಯ ಯಾಕೆ ಬರುತ್ತೆ? ಐದು ಕಾರಣಗಳನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಐದು ವಿಧವಾದಂತ ಮುರಿದ ಹೃದಯ. ಇವತ್ತು ನಿನ್ನ ಹೃದಯ ಯಾವ ಸ್ಟೇಜ್ನಲ್ಲಿ ಮುರಿದು ಹೋಗಿದೆ ಅಂದ್ರೆ, ನಮ್ಮ ಒಳಗಡೆ ಇರುವಂತ ಮಾನಸಿಕವಾದಂತ ಹೃದಯದ ಬಗ್ಗೆ ಮಾತನಾಡ್ತಾ ಇಲ್ಲ. ಆ ಹಾರ್ಟ್ ಏನು ಮಾಂಸ ಇದೆ ಅದ್ರ ಬಗ್ಗೆ ಬರೀತಾ ಇಲ್ಲ. ಅದರೊಳಗಡೆ ಇರುವಂತ ಭಾವನೆಗಳು, ಅದರೊಳಗಡೆ ಇರ್ತಕ್ಕಂಥ ಚಿತ್ರಣಗಳು, ಅದರೊಳಗಡೆ ಸದೃಶವಾಗಿ ಕಾಣ್ತಿರುವಂತ ಕಾರ್ಯಗಳು. ಸೊ ಮುರಿದ ಹೃದಯ ಮೊಟ್ಟ ಮೊದಲನೇದಾಗಿ ಮತ್ತಾಯ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ, A heart broken by betrayal, ಪ್ರೀತಿಸುವವರಿಂದ ದ್ರೋಹ. ಈ ಮತ್ತಾಯ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಏನ್ ನೋಡ್ತೀವಿ ಅಂತಂದ್ರೆ, ಯೋಸೇಫನಿಗೂ ಮರಿಯಳಿಗೂ ನಿಶ್ಚಿತಾರ್ಥ ಆಗಿರುತ್ತೆ, ಇನ್ನೇನು ಮದುವೆ ಆಗ್ಬೇಕು. ಯೇಸು ಕ್ರಿಸ್ತನ ದೈಹಿಕ ತಂದೆ ತಾಯಿಗಳೆಂಬ ಹೆಸರು ಹೊಂದಿರುವಂತ ಯೋಸೇಫನು ಮತ್ತೆ ಮರಿಯಳು ಇವೊಬ್ರಿಗೊಬ್ರು ನಿಶ್ಚಯ ಮಾಡ್ಕೊಂಡಿರ್ತಾರೆ, ಎಂಗೇಜ್ಮೆಂಟ್ ಆಗಿರುತ್ತೆ ಮದುವೆ ಮಾಡ್ಕೊಳ್ಳೋದಕ್ಕೆ. ಸಡನ್ ಆಗಿ ಪವಿತ್ರಾತ್ಮ ಭರಿತವಾದಂತ ಮರಿಯಳು ಪವಿತ್ರಾತ್ಮನ ನೆರಳಿನಿಂದ, ಪರಿಶುದ್ಧಾತ್ಮನ ನೆರಳಿನಿಂದ ಗರ್ಭವತಿ ಆಗ್ತಾಳೆ. ಪವಿತ್ರಾತ್ಮನ ಸಹಾಯದಿಂದ ಗರ್ಭವತಿಯಾದಾಗ ಯೋಸೇಫನ್ಗೆ ತಿಳಿದು ಬರುತ್ತೆ. ಆಗ ಇವನು ಬಹಳ ಸೋತು ಹೋಗ್ತಾನೆ. ಯೋಸೇಫನು ಬಹಳ ನಿರಾಶನಾಗ್ತಾನೆ, ಬಹಳ ಬಹಳ ಒಡೆಯಲ್ಪಟ್ಟಂತ ಹೃದಯ. ತಾನು ಮದುವೆ ಆಗಬೇಕಾಗಿದ್ದಂತ ಹೆಂಡತಿ ಇನ್ನೂ ಮದುವೆ ಆಗುವುದಕ್ಕಿಂತ ಮುಂಚೆ ತಾನು ಆಕೆಯನ್ನ ಮದುವೆ ಮಾಡಿಕೊಂಡು ಸಾಂಸಾರಿಕ ಜೀವಿತವನ್ನ ಆರಂಭಿಸುವುದಕ್ಕಿಂತ ಮುಂಚೆಯೇ ಗರ್ಭವತಿ ಆಗ್ಬಿಟ್ಟಿದ್ದಾಳಲ್ಲ ಅಂತ ಹೇಳಿ ಯೋಸೇಫ ಬೇಜಾರು ಮಾಡಿಕೊಂಡು ಏನ್ ಮಾಡ್ತಾನೆ, ಬಿಟ್ಟು ಬಿಡಬೇಕೆಂಬುದಾಗಿ ಯೋಚಿಸ್ತಾ ಇರ್ತಾನೆ. ಮೊಟ್ಟ ಮೊದಲನೇದಾಗಿ ಪ್ರೀತಿಸುವವರಿಂದ, ಪ್ರೀತಿಯನ್ನ ಎದುರು ನೋಡ್ದ, ತಾನು ಅತಿ ಹೆಚ್ಚಾಗಿ ಪ್ರೀತಿಸಿದಂತ ಮರಿಯಳು ಮದುವೆಗಿಂತ ಮುಂಚೆಯೇ ಏನಾಗಿದ್ದಾಳೆ, ಗರ್ಭವತಿಯಾಗಿದ್ದಾಳೆ. ಇದನ್ನು ತಿಳಿದಂತ ಯೋಸೇಫನು ಮರಮೃತನಾಗಿ ಬಿಟ್ಟು ಬಿಡ್ಬೇಕಂತಿದ್ದಾಗ ದೇವದೂತರು ಬಂದು ಮಾತನಾಡ್ತಾರೆ. ಇದು ನಮ್ಗೆ ತೋರಿಸುವುದೇನಂತಂದ್ರೆ, ಪ್ರಿಯ ದೇವರ ಮಕ್ಕಳೇ, if some broken heartedness in life is based on wrong informations. ಎಷ್ಟೋ ಸಾರಿ ನಮ್ಮ ಹೃದಯ ಯಾಕೆ ಒಡೆದೋಗುತ್ತೆ ಅಂತಂದ್ರೆ ರಾಂಗ್ ಇನ್ಫಾರ್ಮೇಶನ್ಸ್ ಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ. ಯಾಕಂದ್ರೆ ಯೋಸೇಫನಿಗೆ ಪೂರ್ಣ ಮಾಹಿತಿ ಇರಲಿಲ್ಲ, ಏನಾಗಿದೆ ಏನಾಯ್ತು ತಿಳ್ಕೊಳ್ಳುವಂತ ಮನಸ್ಸಿರ್ಲಿಲ್ಲ. ತಿಳ್ಕೊಳ್ಳದೇನೆ ಏನ್ ಮಾಡ್ತಾ ಇದ್ದಾನೆ, ರಾಂಗ್ ಇನ್ಫಾರ್ಮೇಶನ್ಸ್ ಅನ್ನ ತೆಗೆದುಕೊಳ್ತಾ ಇದ್ದಾನೆ, ಬಿಟ್ಟು ಬಿಡಬೇಕೆಂಬುದಾಗಿದ್ದಾನೆ, ಹೃದಯ ಒಡೆದೋಗಿದೆ. ಪ್ರಿಯ ದೇವರ ಮಕ್ಕಳೇ, ಯಾವುದೇ ಇನ್ಫಾರ್ಮೇಶನ್ಸ್ ನಿನಗೆ ಬರುವಾಗ ಅದು ಸತ್ಯವೋ ಸುಳ್ಳು, ಅದು ನಿಜವೋ ನಿಜವಲ್ಲವೋ, ಅದು ಏನಂತ ಪೂರ್ಣ ತಿಳ್ಕೊಳ್ಳುವಂತ ಆಸಕ್ತಿಯನ್ನ ಮಾಡು. ಎಷ್ಟೋ ಸರಿ ಯಾಕೆ ನಮ್ಮ ಹೃದಯ ಒಡೆದೋಗುತ್ತೆ ಒಡೆದೋಗುತ್ತೆ ಅಂತಂದ್ರೆ ರಾಂಗ್ ಇನ್ಫಾರ್ಮೇಶನ್ಸ್. ಫ್ಯಾಮಿಲಿಯಲ್ಲಿ ಯಾಕೆ ಸಮಸ್ಯೆಗಳು, ಗಂಡನ ಕಂಡ್ರೆ ಹೆಂಡತಿಗೆ ಯಾಕೆ ನೋವು, ಹೆಂಡತಿನ ಕಂಡ್ರೆ ಗಂಡನಿಗೆ ಯಾಕೆ ಸಮಸ್ಯೆ, ಮಕ್ಕಳು ನೋಡಿದ್ರೆ ತಂದೆ ತಾಯಿಗಳಿಗೆ ಯಾಕೆ ಸಮಸ್ಯೆ ಅಂದ್ರೆ they are not taking the proper informations. Instead of that they are receiving wrong informations. ತಪ್ಪಾದಂತ ಇನ್ಫಾರ್ಮೇಶನ್ಸ್ ಗಳನ್ನ ತಿಳ್ಕೊಳ್ತಾ ಇದ್ದೇವೆ. ಹೃದಯ ಒಡೆದೋಗೋದಕ್ಕೆ ಮೊಟ್ಟ ಮೊದಲನೇದಾಗಿ ಪ್ರೀತಿಸುವವರಿಂದ ನಮ್ಮ ಹೃದಯ ದ್ರೋಹ ಆದಾಗ, ನಾವು ಹೆಚ್ಚು ಪ್ರೀತಿಸ್ಬಿಟ್ಟಿರ್ತೇವೆ, ದ್ರೋಹ ಮಾಡ್ಬಿಡ್ತಾರೆ, ಹೃದಯ ಒಡೆದೋಗುತ್ತೆ. ಮಕ್ಕಳನ್ನ ಹೆಚ್ಚು ಪ್ರೀತಿಸ್ಬಿಡ್ತೇವೆ, ಮಕ್ಕಳೇನೋ ಅಂದ್ಬಿಡ್ತಾರೆ, ಹೃದಯ ಒಡೆದೋಗುತ್ತೆ. ಹೆಂಡತಿಯನ್ನ ಹೆಚ್ಚು ಪ್ರೀತಿಸ್ಬಿಟ್ಟಿರ್ತೇವೆ, ಹೆಂಡತಿ ಏನೋ ಅರ್ಥ ಮಾಡ್ಕೊಂಡಿರೋದಿಲ್ಲ, ರಾಂಗ್ ಇನ್ಫಾರ್ಮೇಶನ್ ಒಟ್ಟಿಗೆ ಹೋಗ್ತಾ ಇರ್ತಾಳೆ, ಹೃದಯ ಒಡೆದೋಗುತ್ತೆ.
ಪ್ರಿಯ ದೇವರ ಮಕ್ಕಳೇ, ಯಾವುದೇ ಸತ್ಯಾಂಶಗಳನ್ನ, ವಿಷಯಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ, ಹೃದಯಕ್ಕೆ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಪರಾಮರ್ಶಿಸು. Examine that. ಪರೀಕ್ಷೆ ಮಾಡಿ ತಿಳಿದುಕೋ. ಹೃದಯ ಒಡೆದು ಹೋಗಿದೆ, ಕಾರಣ ತಪ್ಪಾದ ಇನ್ಫಾರ್ಮೇಶನ್ಸ್. ನಿನ್ನ ಬಾಸ್ ವಿಷಯದಲ್ಲಿ ನಿನ್ನ ಹೃದಯ ಒಡೆದೋಗಿರ್ಬೋದು, ಅದರ ಅರ್ಥ ಆತನ ರಾಂಗ್ ಇನ್ಫಾರ್ಮೇಶನ್ಸ್ ಹೋಗಿರ್ಬೋದು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ ಜೀವಿತದಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರೀತಿಸುವವರು ದ್ರೋಹ ಮಾಡಿದಾಗ ನಮ್ಮ ಹೃದಯ ಒಡೆದೋಗುತ್ತೆ. ಆದ್ರೆ ಎಷ್ಟೋ ಸಾರಿ ಸತ್ಯವನ್ನು ನಾವು ಪ್ರೀತಿಸುವವರು ತಪ್ಪು ಮಾಡಿದ್ದಾರೋ ಇಲ್ಲವೋ ಎನ್ನುವಂಥದ್ದನ್ನ ಪರಾಮರ್ಶಿಸದೆ, ತಿಳ್ಕೊಳ್ಳದೆ ನಾವು ಆಕ್ಟ್ ಮಾಡೋದ್ರಿಂದ ಎಷ್ಟೋ ಸಾರಿ ನಮ್ಮ ಹೃದಯ ಒಡೆದೋಗುತ್ತೆ. ಹೃದಯವು ಒಡೆಯಲ್ಪಡ್ತದೆ, ನೊಂದ ಹೃದಯವಾಗಿ ಮಾರ್ಪಡ್ತದೆ. ಆದುದರಿಂದ ದಯವಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಮಾಡಿ, ಸ್ವಾಮಿ, ಈ ದಿನ ನನ್ನ ಹೃದಯಕ್ಕೆ ನೋವು ಮಾಡುವಂತ ಎಲ್ಲ ಸಂಗತಿಗಳನ್ನ ದೂರ ಮಾಡು. ಏನೇ ಸಂಗತಿಗಳು ಬಂದರೂ ಕೂಡ ನನ್ನ ಹೃದಯ ಒಡೆಯದಂತೆ ನನ್ನ ಹೃದಯದೊಳಗಡೆ ನೀ ಜೋಪಾನವಾಗಿರು. ದೇವರಿದ್ದು ಬಿಡ್ಬೇಕು ಹೃದಯದಲ್ಲಿ. ದೇವರು ನಮ್ಮ ಹೃದಯದಲ್ಲಿ ವಾಸಿಸ್ತಾ ಇರ್ಬೇಕು. ನೊಂದ ಹೃದಯ, ಒಡೆಯಲ್ಪಟ್ಟಂತ ಹೃದಯ ಯಾವಾಗ ಆಗುತ್ತೆ ಅಂದ್ರೆ, ನಾವು ಹೆಚ್ಚು ಯಾರನ್ನ ಪ್ರೀತಿಸ್ತೇವೋ ಅವ್ರು ದ್ರೋಹ ಮಾಡಿದಾಗ ಹೃದಯ ಒಡೆದೋಗುತ್ತೆ. ಆದ್ರೆ ಯೇಸುವನ್ನ ಹೆಚ್ಚು ಪ್ರೀತಿಸು, ಯೇಸುವನ್ನ ಹೆಚ್ಚು ಆರಾಧಿಸು, ಆತನಿಗೆ ನೋವಾಗುವ ಹಾಗೆ ಎಂದಿಗೂ ನಡ್ಕೊಳಲ್ಲ. ಹೆಚ್ಚು ನಿನ್ನನ್ನು ಪ್ರೀತಿಸ್ತಾರ. ಮೊದಲನೇದಾಗಿ ನಿನ್ನ ಪ್ರೀತಿ ಪಾತ್ರರಿಂದ ಹೃದಯ ಒಡೆಯಲ್ಪಡ್ತದೆ. ಕಾರಣ ತಪ್ಪಾದ ಇನ್ಫಾರ್ಮೇಶನ್ಸ್ಗಳು, ರಾಂಗ್ ಇನ್ಫಾರ್ಮೇಶನ್ಸ್ಗಳು, ತಪ್ಪು ಕಲ್ಪನೆಗಳು. ಎಷ್ಟೋ ಸಾರಿ ಕಲ್ಪನೆ ಮಾಡ್ಕೊಳ್ತೇವೆ ಜೀವಿತಗಳ ಬಗ್ಗೆ, ಹಿಂಗಿರ್ಬೇಕೇನೋ, ಹಂಗಿರ್ಬೇಕೇನೋ, ಹೀಗಿರ್ಬೇಕೇನೋ, ಹಾಗಿರ್ಬೇಕೇನೋ ಅನ್ನುವಂತ ಅನೇಕ ಅನೇಕ ಸಂಗತಿಗಳು, ತಪ್ಪಾದ ಸಂಗತಿಗಳು ನಿಮ್ಮ ಹೃದಯವನ್ನ ಬಾಧಿಸುವಾಗ ಅಂಥವುಗಳನ್ನ ದೇವರ ಕೈ ಕೊಟ್ಟು ಪ್ರಾರ್ಥಿಸು. ಮೊದಲನೇದಾಗಿ the betrayed, a heart broken by betrayal. So ಎರಡನೇದಾಗಿ heart broken by being sidetracked. ಎಷ್ಟೋ ಸಾರಿ ಯಾಕೆ ನಮ್ಮ ಹೃದಯದಲ್ಲಿ ನೋವು, ಎಷ್ಟೋ ಸಾರಿ ಯಾಕೆ ನಾವು ನೋವು ಅನುಭವಿಸ್ತೀವಿ, ಎಷ್ಟೋ ಸಾರಿ ಯಾಕೆ ನಾವು ಸಂಕಟ ಅನುಭವಿಸ್ತೀವಿ, ಎಷ್ಟೋ ಸಾರಿ ಯಾಕೆ ನಾವು ದುಃಖ ಅನುಭವಿಸ್ತೀವಿ ಅಂದ್ರೆ, ನಮ್ಮ ಹೃದಯದಲ್ಲಿ ದೇವರಿಗೆ ಸ್ಥಾನಮಾನ ಕೊಡುವ ಬದಲು ಸೈಡ್ ಟ್ರ್ಯಾಕ್ ಹುಡ್ಕೊಂಡಿರ್ತೀವಿ, ಅಡ್ಡದಾರಿ ಇಟ್ಕೊಂಡು ಹೋಗ್ಬಿಟ್ಟಿರ್ತೀವಿ. ನಿನ್ನ ಅಭಿವೃದ್ಧಿಗಾಗಿ ಅಡ್ಡದಾರಿ ಹಿಡಿಬೇಡ, ನಿನ್ನ ಆತ್ಮಿಕ ಜೀವಿತಕ್ಕಾಗಿ ಅಡ್ಡದಾರಿ ಹಿಡಿಬೇಡ, ನಿನ್ನ ಕೆಲಸದಲ್ಲಿ ಅಡ್ಡದಾರಿ ಹಿಡಿಬೇಡ, ನಿನ್ನ ಮನೆಯಲ್ಲಿ ಅಡ್ಡದಾರಿ ಹಿಡಿಬೇಡ, ನಿನಗಿರ್ತಕ್ಕಂಥ ಯಾವುದೇ ಕಾರ್ಯಗಳಲ್ಲಿ ಅಡ್ಡದಾರಿಯನ್ನ ಬಯಸಬೇಡ. ಕೆಲವು ಸಾರಿ ನಾವು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಸ್ಟ್ರೈಟ್ ರೋಡ್ ಚೆನ್ನಾಗಿರುತ್ತೆ. ಸಾಮಾನ್ಯ ಕಾರ್ಗಳು ಬೈಕ್ಗಳಿರೋ ಗೊತ್ತಿರ್ಬೇಕು ಅನ್ಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ರೋಡು, ಆದ್ರೆ ಒಂದು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಏನಾಗುತ್ತೆ? ಒಂದು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೇನ್ ಯೋಚನೆ ಮಾಡ್ತೀವಿ, ಒಂದು ಕಿಲೋಮೀಟರ್ ಯಾಕೆ ಹೋಗ್ಬೇಕು, ಕಾಲ್ದಾರಿಯಲ್ಲಿ ಹೋಗ್ಬಿಡೋಣ ಅಂತ.
ಆ ಕಾಲದಲ್ಲಿ ಏನಿರುತ್ತೆ? ಮುಳ್ಳು, ಟೈರ್ ಪಂಚರ್ ಆಗುತ್ತೆ, ಕಾ ಗಾಡಿ ಉರುಳ್ಕೊಳ್ಳುತ್ತೆ, ಸೈಡ್ ಟ್ರ್ಯಾಕ್. ಎಷ್ಟೋ ಜನರು ಸೈಡ್ ಟ್ರ್ಯಾಕ್ ತಗೊಳ್ತೀವಿ. No, don't take side track in your life. ನೇರವಾಗಿ ಹೋಗ್ತಾ ಇರು. ನೀತಿವಂತನು ಬಲಗೊಳ್ಳುತ್ತಲೇ ಇರ್ತಾನಂತೆ, ಶುದ್ಧ ಹಸ್ತನು ಬಲಗೊಳ್ಳುತ್ತಲೇ ಇರ್ತಾನಂತೆ. ಒಳ್ಳೆ ಮಾರ್ಗದಲ್ಲಿ ಹೋಗ್ತಾ ಇರು, ಬಲಗೊಳ್ತಲೇ ಇರ್ತೀಯ, ಆರೋಗ್ಯ ಸಿಗ್ತಲೇ ಇರ್ತದೆ. ಸೈಡ್ ಟ್ರ್ಯಾಕ್ ಬೇಡ. ಪ್ರಕಟಣೆ ಎರಡನೇ ಅಧ್ಯಾಯದಲ್ಲಿ ನಾಲ್ಕರಿಂದ ಐದನೇ ವಚನದಲ್ಲಿ ಬರೆದಿದೆ, ಮೊದಲು ನಿನಗಿದ್ದ ಪ್ರೀತಿ ಎಲ್ಲಿ? ಮೊದಲು ನೀನ್ ಪ್ರಾರ್ಥನೆ ಮಾಡ್ತಾ ಇದ್ದಲ್ಲ ಪ್ರಾರ್ಥನೆ ಜೀವಿತ ಎಲ್ಲಿ? ಮೊದಲು ದೇವರಿಗಾಗಿ ಆಸಕ್ತಿಯಿಂದ ಬರ್ತಾ ಇದ್ದಲ್ಲ ಆ ಆಸಕ್ತಿ ಎಲ್ಲಿ? ಮೊದಲಿದ್ದ ನಿನ್ನ ಪ್ರೀತಿಯಲ್ಲಿ ಎಲ್ಲಿ ಬಿಟ್ಬಿಟ್ಟು ಹೋಗಿದ್ಯಾ ಸೈಡ್ಗೆ ಅಂತ? ಮೊದಲು ಸಭೆಗೋಸ್ಕರ ದುಡಿತಾ ಇದ್ದಲ್ಲ ಆ ದಾಹ ಎಲ್ಲಿ? ಮೊದಲು ದೇವರಿಗೋಸ್ಕರ ಮಾಡ್ತಾ ಇದ್ದಲ್ಲ ಆ ದಾಹ ಎಲ್ಲಿ? ಮೊದಲು ಪ್ರಾರ್ಥನೆ ಮಾಡ್ತಾ ಇದ್ದಲ್ಲ ಪ್ರಾರ್ಥನೆ ಎಲ್ಲಿ? ಮೊದಲು ಸಭೆಗೆ ಬಂದು ಪ್ರಾರ್ಥನೆ ಮಾಡ್ತಿದ್ದಲ್ಲ ಆ ಪ್ರಾರ್ಥನೆ ಎಲ್ಲಿ? ಮೊದಲು ಸುವಾರ್ತೆ ಸಾರ್ತಾ ಇದ್ದಲ್ಲ ಆ ಸುವಾರ್ತೆ ಎಲ್ಲಿ? ಮೊದಲು ನಿನಗಿದ್ದ ಪ್ರೀತಿ ಎಲ್ಲಿ? Side track, don't take side track, don't use short cuts. ನೇರವಾಗಿ ದೇವರೊಂದಿಗೆ ಹೋಗು, ಪ್ರಾರ್ಥನೆಯಲ್ಲಿರು ದೇವರೊಂದಿಗೆ. ಅದನ್ನೇ ದೇವರು ಹೇಳ್ತಿರೋದು. ಯಾವಾಗ ನಮ್ಮ ಹೃದಯ ಒಡೆದೋಗುತ್ತೆ ಅಂದ್ರೆ ಸೈಡ್ ಟ್ರ್ಯಾಕ್ ಹೋದಾಗ. ದೇವರು ಹೇಳೋದೊಂದು, ನಾವು ಮಾಡೋದೊಂದು. ದೇವರು ಚೆನ್ನಾಗಿ ನೀರು ಕುಡಿ ಅಂದ್ರೆ ನಾವು ಆಲ್ಕೋಹಾಲ್ ಕುಡಿಯೋದು, ಸಾರಾಯಿ ಕುಡಿಯೋದು. ದೇವರು ಹಣ್ಣು ಹಂಪಲು ಚೆನ್ನಾಗಿ ತಿನ್ನು ಅಂತಂದ್ರೆ ನಾವು ಎಲೆ ಅಡಿಕೆ ಚೆನ್ನಾಗಿ ಅಗಿಯೋದು. ದೇವರು ಕಣ್ಣೆತ್ತಿ ಪರ್ವತಗಳ ಕಡೆಗೆ ನೋಡು ಅಂತಂದ್ರೆ ನಾವು ಕಣ್ಣೆತ್ತಿ ಜಾಸ್ತಿ ಮೊಬೈಲ್ ನೋಡೋದು, ಜಾಸ್ತಿ ಟಿವಿ ನೋಡೋದು. ದೇವರು ನನ್ನ ದೃಷ್ಟಿಸು ಅಂತಂದ್ರೆ ಇವತ್ತೆಲ್ಲ ಮೊಬೈಲ್ ದೃಷ್ಟಿಸ್ತಾ ಇದ್ದಾರೆ. Don't use side tracks. ಸೈಡ್ಗೆ ಹೋಗ್ಬೇಡಮ್ಮ, ಅಡ್ಡದಾರಿ ಹಿಡಿಬೇಡ. ಅಡ್ಡದಾರಿ ಅಂತಂದ್ರೆ ಕೆಲವರು ನಾನೇನು ತಪ್ಪು ಮಾಡ್ತಾ ಇಲ್ಲ, ನಾನು ಯಾವ ಪರಪುರುಷನ್ ನೋಡ್ತಾ ಇಲ್ಲ, ಪರಸ್ತ್ರೀ ನೋಡ್ತಾ ಇಲ್ಲ. ನೋ, ಅದು ಮಾತ್ರ ಅಲ್ಲ ಅಡ್ಡದಾರಿ ಅಂತಂದ್ರೆ. ಅಡ್ಡದಾರಿ ಅಂತಂದ್ರೆ ದೇವರ ಸಾನ್ನಿಧ್ಯ ಬಿಟ್ಟು, ದೇವರ ವಾಕ್ಯ ಬಿಟ್ಟು, ಪ್ರಾರ್ಥನೆ ಬಿಟ್ಟು, ಆರಾಧನೆ ಬಿಟ್ಟು, ದೇವರನ್ನ ಬಿಟ್ಟು ಬೇರೆ ಎಲ್ಲೆಲ್ಲೂ ಹೋದ್ರೂ ಕೂಡ ಅಡ್ಡದಾರಿನೇ ಅದು. ಸೊ ಎರಡನೇದಾಗಿ ಯಾವಾಗ ನಮ್ಮ ಹೃದಯ ಒಡೆದೋಗುತ್ತೆ ಅಂತಂದ್ರೆ, ನಮ್ಮ ಹೃದಯ ದೇವರಿಗೆ ಸರಿಯಾದ ರೀತಿಯಲ್ಲಿ ದೇವರು ಹೇಳಿದ ಹಾಗೆ ನಡೆದೇ ಇರುವಾಗ. If your heart is not working the way God wanted to do, it is said to be in a broken condition. ದೇವರು ಹೇಳಿದ ಹಾಗೆ ನೀನು ನಡೀದೆ ಹೋದ್ರೆ ನಿನ್ನ ಹೃದಯ ಒಡೆದೋಗುತ್ತೆ. ದೇವರು ಹೇಳಿದ ಮಾರ್ಗದರ್ಶನದಲ್ಲಿ ಹೋಗದೆ ಹೋದ್ರೆ ಹೃದಯ ಒಡೆದೋಗುತ್ತೆ. ದೇವರು ಯಾವ ರೀತಿ ನಿನಗೆ ಆಲೋಚನೆ ಕೊಡ್ತಾರೋ ಆಲೋಚನೆಯಂತೆ ನಡೀದೆ ಹೋದ್ರೆ ಹೃದಯ ಒಡೆಯಲ್ಪಡ್ತದೆ. ಆಬ್ವಿಯಸ್ಲಿ ಹಲ್ಲೆಲೂಯಾ. ಒಡೆಯಲ್ಪಟ್ಟಂತ ಹೃದಯ ಯಾವಾಗ ಒಡೆಯಲ್ಪಡ್ತದೆ ಅಂತಂದ್ರೆ, ನಾವು ಅಡ್ಡದಾರಿ ಹಿಡಿಯುವಾಗ ನಮ್ಮ ಹೃದಯ ಒಡೆಯಲ್ಪಡ್ತದೆ. ಎರಡನೇದಾಗಿ. ಮೂರನೇದಾಗಿ, an unthankful heart is a broken heart. ರೋಮಾಪುರದವರಿಗೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನಕ್ಕೆ ನಮ್ಮ ಸತ್ಯವೇದಗಳು ತಿರುಗಿಸೋಣ. ರೋಮ ಒಂದು ಇಪ್ಪತ್ತೊಂದು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ಯಾಕೆಂದ್ರೆ ದೇವರ ವಿಷಯವಾಗಿ ಅವರಿಗೆ ತಿಳುವಳಿಕೆ ಇದ್ದರೂ ಅವರು ಆತನನ್ನು ದೇವರೆಂದು ಘನಪಡಿಸಲಿಲ್ಲ, ಆತನ ಉಪಕಾರಗಳು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ಅನ್ಥ್ಯಾಂಕ್ಫುಲ್ ಹಾರ್ಟ್. ಯಾವಾಗ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇರ್ತೇವೋ, ನಮಗೆ ಸಹಾಯ ಮಾಡಿದಂತವರಿಗೆ ಕೃತಜ್ಞತೆ, ನಮ್ಮನ್ನ ಪ್ರಾರ್ಥನೆಯಲ್ಲಿ ನಡೆಸಿಕೊಂಡವರಿಗೆ ಕೃತಜ್ಞತೆ, ನಮ್ಮನ್ನ ದೇವರ ಕಡೆಗೆ ನಡೆಸಿದಂತವರಿಗೆ ಕೃತಜ್ಞತೆ, ನಮಗೆ ವಾಕ್ಯ ಸಾರುವಂತವರಿಗೆ ಕೃತಜ್ಞತೆ, ಯಾವಾಗ ಕೃತಜ್ಞತೆಯ ಭಾವನೆ ಇರೋದಿಲ್ವೋ, unthankful heart, it will leads to broken heart. Thankful heart ಇರಬೇಕು. ದೇವರು ಕೊಟ್ಟ ಉಪಕಾರಗಳಿಗೆ ಸ್ತುತಿಸಬೇಕು. ದೇವರನ್ನ ನೀನು ನನಗೆ ತೋರಿದ ಉಪಕಾರಗಳಿಗೆ ನಾನು ಬದಲೇನು ಕೊಡಲಿ? ನನ್ನ ರಕ್ಷಣಾ ಪಾತ್ರೆಯನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಏನ್ ಮಾಡುವೆನು? ದೇವರನ್ನ ಸ್ತುತಿಸುವೆನು, ದೇವರನ್ನ ಪ್ರಖ್ಯಾತಿ ಪಡಿಸುವೆನು. ಕೃತಜ್ಞತಾ ಹೃದಯ ಇರಬೇಕು. ಎಲ್ಲೋ ಬಿದ್ದಿದ್ದ ನಿನ್ನ ಕರ್ಕೊಂಡು ಬಂದ ದೇವರು ಒಳ್ಳೆ ಮನೇಲಿ ಇಟ್ಟಿದ್ದಾರೆ. ಎಲ್ಲೋ ಬಿದ್ದಿದ್ದ ನಿನ್ನನ್ನ ಒಳ್ಳೆ ಗಂಡನನ್ನ ಕೊಟ್ಟಿದ್ದಾರೆ. ಎಲ್ಲೋ ಜೀವಿಸಬೇಕಾಗಿದ್ದ ನಿನಗೆ ಇವತ್ತು ಒಳ್ಳೆ ಬದುಕು ಕೊಟ್ಟಿದ್ದಾರೆ. ಎಲ್ಲೋ ಹಾಳಾಗಿ ಹೋಗ್ಬೇಕಾಗಿದ್ದಂತ ನಿನ್ ಜೀವಿತವನ್ನ ಇವತ್ತು ಆ ಅದ್ಭುತವಾದ ಜೀವನದಲ್ಲಿ ನಿನ್ನನ್ನು ಇಟ್ಟಿದ್ದಾರೆ. ಥ್ಯಾಂಕ್ಫುಲ್ನೆಸ್ ಇರಬೇಕು. ನೋಡಿ, ಎಷ್ಟೋ ಸ್ತ್ರೀಯರು ತಮ್ಮ ಜೀವನ ಹಾಳಾಗಿರ್ತದೆ, ಒಳ್ಳೆ ಗಂಡ ಸಿಕ್ಕಿರ್ತಾನೆ, ಪ್ರೀತಿ ಮಾಡೋ ಗಂಡ ಸಿಕ್ಕಿರ್ತಾನೆ, ಥ್ಯಾಂಕ್ಫುಲ್ನೆಸ್ ಇರಲ್ಲ, ಕೃತಜ್ಞತಾ ಭಾವ ಇರಲ್ಲ. ನನಗೆ ಒಳ್ಳೆ ಗಂಡ ಸಿಕ್ಕಿದ್ನಲ್ಲ ಅನ್ನುವಂಥ ಕೃತಜ್ಞತೆ ಇಲ್ಲದೆ ಇರುವಂತ ಕಟು ಬಂಡೆಗಳಿರ್ತಾರೆ ಮನೆ ಒಳಗೆ. ಪುರುಷನ ಅಷ್ಟೇ, ತನಗೆ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಅಂತೇಳಿ ಕೃತಜ್ಞತಾ ಭಾವದಿಂದ ಇರಲ್ಲ. ಮಕ್ಕಳು ಅಷ್ಟೇ, ನಮ್ಗೆ ಒಳ್ಳೆ ತಂದೆ ತಾಯಿಗಳು ಸಿಕ್ಕಿದ್ರಲ್ಲ ಅಂತ ಕೃತಜ್ಞತೆ ಭಾವದಿಂದ ಇರಲ್ಲ. ಪ್ರತಿ ಸ್ತ್ರೀ ಯೋಚನೆ ಮಾಡ್ತಾರೆ, ತನ್ನ ಗಂಡ ಒಳ್ಳೆಯವನಾಗಿದ್ರು ಕೂಡ ಹೊರಗಡೆ ಇರುವಂತವನ್ನ ನೋಡಿ ಅಂತ ಗಂಡ ನನಗೆ ಸಿಗ್ಬೇಕಾಯ್ತು ಅಂತ ಯೋಚನೆ ಮಾಡ್ತಾರೆ. ಯಾಕಂದ್ರೆ ತನಗೆ ಅಲ್ಲವೇ ಇರುವಂತ ಒಳ್ಳೆಯ ಗಂಡನನ್ನ ನೋಡದೆ ಪಕ್ಕದಲ್ಲಿರುವಂತ ಇನ್ನೊಬ್ಬರ ಗುಣಗಳನ್ನ ನೋಡಿ ಹಾಡಿ ಹೊಗಳ್ತೇವೆ. ಕೃತಜ್ಞತೆ ಭಾವನೆ ಇರಲಿ. The thankful heart. ದೇವರ ಉಪಕಾರಗಳನ್ನ ನೆನೆಸಿ ದೇವರಿಗೆ ಸ್ತೋತ್ರ ಮಾಡ್ಬೇಕಂತೆ. ಸ್ತೋತ್ರ ಸಲ್ಲಿಸಲಿಲ್ಲ ಇವರು. ಎಷ್ಟು ಕುಟುಂಬಗಳಲ್ಲಿ ಇವತ್ತು ನಿಮ್ಮ ಗಂಡಂದರಿಗೆ ನೀವು ಕೃತಜ್ಞತೆಯುಳ್ಳವರಾಗಿದ್ದೀರಿ? ಎಷ್ಟು ಸ್ತ್ರೀಯರು ನೀವು ನಿಮ್ಮ ಪುರುಷರಿಗೆ, ದೇವರು ನಿಮ್ಗೆ ಕೊಟ್ಟಂತ ಗಂಡಂದರಿಗೆ ಥ್ಯಾಂಕ್ಫುಲ್ ಆಗಿದ್ದೀರಿ? ಎಷ್ಟು ಪುರುಷರು ನಿಮ್ಮ ಹೆಂಡತಿಯರಿಗೆ ಥ್ಯಾಂಕ್ಫುಲ್ ಆಗಿದ್ದೀರಿ? ಎಷ್ಟು ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ ಥ್ಯಾಂಕ್ಫುಲ್ ಆಗಿದ್ದೀರಿ?
ಅಲ್ಲೆಲೂಯ, ಅಲ್ಲೆಲೂಯ. ನಿದ್ದೆ ಮಾಡುವವರೇ, ಪಕ್ಕದಲ್ಲಿರೋರು ನೋಡಿ ಯಾರಾದ್ರೂ ನಿದ್ದೆ ಮಾಡ್ತಿದ್ದಾರ ಅಂತ ಪಕ್ಕದಲ್ಲಿ ನೋಡಿ. ಎಲ್ಲ ನೀವೆಲ್ಲ ನನ್ನ ನೋಡಿದ್ರೆ ನಾನೆಲ್ಲ ನಿದ್ದೆ ಮಾಡಿ ಪ್ರಸಂಗ ಮಾಡ್ತಾ ಇದ್ದೀನಿ ಅನಿಸ್ತಾ ಇದೆ. ಆಮೇಲೆ ಓಕೆ. ಕೃತಜ್ಞತೆ. ನಿನಗೆ ವಾಕ್ಯ ಸಾರದಂತವರು ನಿನ್ನನ್ನು ನಾಶನಕ್ಕೆ ಕಳಿಸದಂತೆ ನಿನಗೆ ಅದ್ಭುತವಾಗಿ ನಿನ್ನ ಮಾರ್ಗದರ್ಶನಕ್ಕೆ, ನಿನ್ನ ಆತ್ಮಿಕ ಜೀವಿತಕ್ಕೆ ವಾಕ್ಯ ಸಾರಿರುವಾಗ ಅವರಿಗೆ ಕೃತಜ್ಞತೆಯುಳ್ಳವರಾಗಿದ್ದೀರಾ? ಸಭೆಗೆ ಕೃತಜ್ಞತೆಯುಳ್ಳವರಾಗಿದ್ದೀರಾ? ದೇವರಿಗೆ ಕೃತಜ್ಞತೆಯುಳ್ಳವರಾಗಿದ್ದೀರಾ? ನಿಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆಯುಳ್ಳವರಾಗಿದ್ದೀರಾ? ನಿಮ್ಮ ಗಂಡಂದರಿಗೆ ಕೃತಜ್ಞತೆಯುಳ್ಳವರಾಗಿದ್ದೀರಾ? ನಿಮ್ಮ ಹೆಂಡತಿಯರಿಗೆ ತಂದೆ ತಾಯಿ ಕೃತಜ್ಞತೆಯುಳ್ಳವರಾಗಿದ್ದೀರಾ? ನಿಮ್ಮ ಮಕ್ಕಳಿಗೆ ನೀವು ಕೃತಜ್ಞತೆಯುಳ್ಳವರಾಗಿದ್ದೀರಾ? ಯೋಚಿಸಿ ಪ್ರಿಯ ದೇವರ ಮಕ್ಕಳೇ. ಮೂರನೇದಾಗಿ ಅನ್ಥ್ಯಾಂಕ್ಫುಲ್. ಯಾವಾಗ ನಿನ್ಗೆ ಆ ಕೃತಜ್ಞತೆ ಭಾವ ಇರೋದಿಲ್ವೋ ಹೃದಯ ಕಠಿಣ ಆಗ್ಬಿಡ್ತದೆ. Hard heart of broken heart. Thankfulness ಇಲ್ಲ ಅಂದ್ರೆ thank you, ದೇವರೇ ಸ್ತೋತ್ರ, ದೇವರೇ ಸ್ತೋತ್ರ, ನನಗೆ ಅದ್ಭುತ ಮಾಡಿದೆ, ನನ್ನ ಧೂಳಿಂದ ಮೇಲೆತ್ತದೆ, ನನ್ನ ಕಪಟದಿಂದ ಬಿಡುಗಡೆ ಮಾಡಿದೆ, ಪಾಪದಿಂದ ಬಿಡುಗಡೆ ಮಾಡಿದೆ, ರಕ್ಷಣೆ ಕೊಟ್ಟೆ. ಆ ಕೃತಜ್ಞತೆ ಭಾವ ನಿನ್ಗಿಲ್ಲದೆ ಹೋದ್ರೆ ಹೃದಯ ಕಠಿಣ ಆಗ್ಬಿಡ್ತದೆ. ಹಾರ್ಡ್ ಹಾರ್ಟ್ ಕಠಿಣ ಆಗ್ಬಿಡುತ್ತೆ. Three kinds of broken hearts. Hard heart felt towards others. ಮತ್ತೊಬ್ಬರ ಬಗ್ಗೆ ಒಳ್ಳೆಯ ಹೃದಯ ಇರಲ್ಲ, ಮತ್ತೊಬ್ಬರ ಬಗ್ಗೆ ಪ್ರೀತಿಸ್ಬೇಕು ಅನ್ಸಲ್ಲ, ಮತ್ತೊಬ್ಬರನ್ನ ಕ್ಷಮಿಸ್ಬೇಕು ಅನ್ಸಲ್ಲ, ಹೃದಯ ಕಠಿಣ ಆಗ್ಬಿಡುತ್ತೆ. ಯಾವಾಗ ನೀ ಕೃತಜ್ಞತೆ ಭಾವನೆ ಇರೋದಿಲ್ವೋ, ದೇವರ ಕೃತಜ್ಞತೆ ಸಲ್ಲಿಸೋದಿಲ್ವೋ, ನಿನ್ನ ಹೃದಯ ಕಠಿಣ ಆಗ್ಬಿಡುತ್ತೆ. ಮತ್ತೊಬ್ಬರ ಬಗ್ಗೆ ನಿನಗೆ ಯಾವ ಆಲೋಚನೆನೂ ಇರಲ್ಲ, ಮತ್ತೊಬ್ಬರ ಬಗ್ಗೆ ಕಾಳಜಿ ಇರಲ್ಲ, ಮತ್ತೊಬ್ಬರ ಬಗ್ಗೆ ಕರುಣೆ ಇರಲ್ಲ, ಮತ್ತೊಬ್ಬರ ಬಗ್ಗೆ ಪ್ರೀತಿ ಇರಲ್ಲ, ಮತ್ತೊಂದು ಆತ್ಮದ ಬಗ್ಗೆ ಜವಾಬ್ದಾರಿಕೆ ಇರಲ್ಲ, ಆತ್ಮಗಳ ರಕ್ಷಣೆ ಹೊಂದಬೇಕನ್ನುವಂಥ ಜವಾಬ್ದಾರಿಕೆ ಇರಲ್ಲ, ಗಂಡನ್ನ ಪ್ರೀತಿಸ್ಬೇಕನ್ನುವಂಥದ್ದು ಇರಲ್ಲ, ಹೆಂಡತಿಯನ್ನ ಪ್ರೀತಿಸ್ಬೇಕಂತ ಇರಲ್ಲ. Hard, your heart will become hard. Why? Because you are not thankful to God which you received from the Lord. ದೇವರಿಂದ ಸ್ವೀಕಾರ ಮಾಡಿದಂತ ಎಲ್ಲದಕ್ಕೂ ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇಲ್ಲ ನೀನು. ಮತ್ತೊಬ್ಬರ ಬಗ್ಗೆ ಅವನ ಬಿಡು, ಹೋಗ್ಲಿ, ಸಾಯ್ಲಿ ಬಿಡು, ಅವರ ಹೋಗ್ಲಿ ಬಿಡು. ಹಾರ್ಡ್, ಬಹಳ ಕಠಿಣ ಆಗ್ಬಿಡುತ್ತೆ ಹೃದಯ, ಕಲ್ಲು ಬಂಡೆಯೋಪಾದಿಯಲ್ಲಿ ಆಗುತ್ತೆ ಮತ್ತೊಬ್ಬರ ಬಗ್ಗೆ. ಆದುದರಿಂದ ಯಾವಾಗ್ಲೂ ದೇವರಿಗೆ ಕೃತಜ್ಞತೆ ಇದ್ದಿರೋ. ಹಾರ್ಡ್ ಹಾರ್ಟೆಡ್ ಟುವರ್ಡ್ಸ್ ಗಾಡ್. ದೇವರ ಮೇಲೆ ಪ್ರೀತಿ ಇರಲ್ಲ. ಏನೋ ಚರ್ಚಿಗೆ ಬರ್ಬೇಕಾ? ಬರ್ಬೇಕು. ಏನೋ ಚರ್ಚಿಗೆ ಹೋಗ್ಬೇಕಾ? ಹೋಗ್ಬೇಕು. ದೇವರು ಮಾಡಿದ ಉಪಕಾರಗಳನ್ನ ಮರೆತಾಗ ನಿನ್ ಹೃದಯ ಕಠಿಣ ಆಗುತ್ತೆ. ನಿನ್ ಹೃದಯ ಕಠಿಣ ಯಾವ ರೀತಿ ಆಗುತ್ತೆ? ಅದಕ್ಕೆ ಗುರುತೇನು? ಮತ್ತೊಬ್ಬರ ಬಗ್ಗೆ ಯಾವ ಕಾಳಜಿ ಇರಲ್ಲ, ಸಭೆ ಬಗ್ಗೆ ಯೋಚನೆ ಮಾಡಲ್ಲ, ಸಭೆ ಆತ್ಮಗಳ ಬಗ್ಗೆ ಯೋಚನೆ ಮಾಡಲ್ಲ, ಕುಟುಂಬದ ಬಗ್ಗೆ ಯೋಚನೆ ಮಾಡಲ್ಲ, ಗಂಡನ ಬಗ್ಗೆ ಯೋಚನೆ ಮಾಡಲ್ಲ, ಮಕ್ಕಳ ಬಗ್ಗೆ ಯೋಚನೆ ಮಾಡಲ್ಲ. ನಂದಾಯ್ತು, ನನ್ನ ಜೀವನ ಆಯ್ತು.
ಜೋಡಿ ಈ ಕಡೆ ತಿರುಗು, ಈ ಕಡೆ ತಿರುಗು. ಸೊ ದೇವರು ವಿಷಯವಾಗಿ ಕೂಡ ಸಭೆಗೆ ಬನ್ನಿ, ಆಸಕ್ತಿ ಇರಲ್ಲ, ಕಠಿಣ ಆಗ್ಬಿಟ್ಟಿದೆ ಹೃದಯ. ಪ್ರಾರ್ಥನೆಗೆ ಬನ್ನಿ, ಉಪವಾಸ ಪ್ರಾರ್ಥನೆಗೆ ಬನ್ನಿ, ಹೃದಯ ಕಠಿಣ ಆಗ್ಬಿಟ್ಟಿದೆ. ದೇವ್ರನ್ನ ಪ್ರೀತಿಸಿ, ಹೃದಯ ಕಠಿಣ ಆಗ್ಬಿಟ್ಟಿದೆ. ದೇವರಿಗಾಗಿ ದುಡೀರಿ, ಹೃದಯ ಕಠಿಣ ಆಗ್ಬಿಟ್ಟಿದೆ. ಸುವಾರ್ತೆ ಸಾರ್ರಿ, ಹೃದಯ ಕಠಿಣ ಆಗ್ಬಿಟ್ಟಿದೆ. ಕಠಿಣವಾದ ಹೃದಯದಿಂದ ದೇವರು ಬಿಡಿಸಲಿಕ್ಕೆ ಸಾಧ್ಯ. Hard hearted about forgiveness. ನಿನ್ಗೆ ಯಾವಾಗ ಕೃತಜ್ಞತೆ ಭಾವ ಇರೋದಿಲ್ವ, ನಿನ್ ಹೃದಯ ಕಠಿಣ ಆಗ್ಬಿಡುತ್ತೆ. ಹೃದಯನ ಕಠಿಣ ಆದಾಗ ಮತ್ತೊಬ್ಬರನ್ನ ಕ್ಷಮಿಸಕ್ಕಾಗಲ್ಲ, ಮತ್ತೊಬ್ಬರನ್ನ ಕ್ಷಮಿಸಕ್ಕಾಗಲ್ಲ, ಮತ್ತೊಬ್ಬರನ್ನ ಕ್ಷಮಿಸಲ್ಲ, ಮತ್ತೊಬ್ಬರ ಜೀವಿತನ ಕ್ಷಮಿಸಲ್ಲ, ಮತ್ತೊಬ್ಬರ ಕುಟುಂಬನ ಕ್ಷಮಿಸಲ್ಲ, ಮತ್ತೊಬ್ಬರನ್ನ ಯಾವ್ದ್ರಲ್ಲೂ ಕ್ಷಮಿಸಲ್ಲ. ಕ್ಷಮಿಸದೇ ಇರುವಂತ ಹೃದಯ, ಕ್ಷಮಿಸದೇ ಇರುವಂತ ಬದುಕು. ಸೊ ನಿನ್ ಹೃದಯ ಒಡೆದು ಹೋಗಿದೆ. ಯಾಕಂತಂದ್ರೆ ಹಾರ್ಡ್ ಆಗಿದೆ. ಯಾಕೆ ಹಾರ್ಡ್ ಆಗಿದೆ? ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇಲ್ಲ. ಐದನೇದಾಗಿ ಹಾರ್ಟ್ ಬ್ರೋಕನ್ ಬೈ ಸಿನ್. ದೇವರಿಗೆ ವಿರುದ್ಧವಾಗಿ ನಡೆದಾಗ ನಮ್ಮ ಹೃದಯ ಒಡೆದೋಗುತ್ತೆ. ದೇವರಿಗೆ ವಿರುದ್ಧವಾಗಿ ನಡೆದಾಗ ನಮ್ಮ ಹೃದಯ ಒಡೆದೋಗುತ್ತೆ. ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದಾಗ, ದೇವರಿಗೆ ವಿರುದ್ಧವಾಗಿ ಆಲೋಚನೆ ಮಾಡಿದಾಗ, ದೇವರಿಗೆ ವಿರುದ್ಧವಾಗಿ ಮನೆಯಲ್ಲಿ ಕೆಲಸ ಮಾಡಿದಾಗ, ದೇವರಿಗೆ ವಿರುದ್ಧವಾದದ್ದೆಲ್ಲ ಮನೆಯಲ್ಲಿ ಇಟ್ಕೊಂಡಾಗ, ನಾವು ಹೋದಂತ ಎಲ್ಲಾ ಸ್ಥಳಗಳಲ್ಲಿ ದೇವರಿಗೆ ವಿರುದ್ಧವಾಗಿ ನಡೆದಾಗ ಹೃದಯ ಒಡೆದೋಗುತ್ತೆ. ಶಾಂತಿ ಇರಲ್ಲ, ಸಮಾಧಾನ ಇರಲ್ಲ, ನೆಮ್ಮದಿ ಇರಲ್ಲ, ಆರೋಗ್ಯ ಇರಲ್ಲ. ವಿಧ ವಿಧವಾದ ಒಡೆದ ಹೃದಯದಿಂದ ನೀನು ಇವತ್ತು ಬಂದಿದ್ರೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿನಗೆ ಅದ್ಭುತವನ್ನು ಮಾಡ್ತೇನೆ. ಮುರಿದ ಹೃದಯಕ್ಕೆ ದೇವರೇ ಸಾಂತ್ವನ, ಮುರಿದ ಹೃದಯಕ್ಕೆ ದೇವರೇ ಔಷಧಿ. ಇವತ್ತು ನಿನ್ನ ಹೃದಯ ಮುರಿಯಲ್ಪಟ್ಟಿದೆ. ಈ ಐದು ಭಾಗಗಳಲ್ಲಿ ದೇವರ ಹತ್ರ ಕ್ಷಮಾಪಣೆ ಕೇಳು. ಸ್ವಾಮಿ, ನನ್ನ ಕ್ಷಮಿಸು, ನನ್ನ ಹೃದಯವನ್ನು ಸರಿಪಡಿಸು. ನನ್ನ ಹೃದಯ ಸರಿಯಾದ್ರೆ ಎಲ್ಲ ಸರಿ ಹೋಗುತ್ತೆ ಸ್ವಾಮಿ. ನಿಮ್ಮ ನಮ್ಮ ಹೃದಯಗಳು ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ. ಹೃದಯವು, ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿದ್ದ ಜೀವಧಾರೆಗಳು ಹೊರಡುವವಲ್ಲ. ಎಷ್ಟೋ ಜನ ಹೃದಯ ಸರಿ ಇಲ್ಲದೆ ಹೋದ್ರೆ, ಹೃದಯ ಚೆನ್ನಾಗಿಲ್ಲ ಅಂದ್ರೆ ಮನೆ ಚೆನ್ನಾಗಿರಲ್ಲ. ಹೃದಯ ಚೆನ್ನಾಗಿಲ್ಲ ಅಂದ್ರೆ ಅವ್ರ ಕೆಲಸ ಚೆನ್ನಾಗಿರಲ್ಲ. ಹೃದಯ ಚೆನ್ನಾಗಿಲ್ಲ ಅಂದ್ರೆ ಅವ್ರು ಮಾಡೋದು ಯಾವುದು ಚೆನ್ನಾಗಿರಲ್ಲ. Because they are not clean in the heart. ಹೃದಯ ಸರಿ ಇರೋರು ಎಲ್ಲ ಕೆಲಸಗಳು ಅಟ್ಲೀಸ್ಟ್ ಪರ್ಫೆಕ್ಟ್ ಆಗಿ ಮಾಡಕ್ಕಾಗದೆ ಹೋದ್ರು ಕರೆಕ್ಟ್ ಆಗಿ ಮಾಡ್ತಾರೆ. ಹೃದಯ ಸರಿ ಇಲ್ಲದೆ ಇರೋರು ಏನು ಮಾಡಲ್ಲ. ನಿನ್ ಹೃದಯ ಸರಿ ಇದೆಯಾ, ಸರಿ ಇಲ್ಲ?
ಯಾಕೆ ಒಡೆದೋಗ್ತಾ ಇದೆ ಹೃದಯ? ಯಾಕೆ ಸುಮ್ ಸುಮ್ನೆ ಬೇಜಾರಾಗುತ್ತೆ? ಯಾಕೆ ಸುಮ್ ಸುಮ್ನೆ ಸಮಾಧಾನ ಇರಲ್ಲ, ಸಂತೋಷ ಇರಲ್ಲ, ನೆಮ್ಮದಿ ಇರಲ್ಲ, ಏನೋ ಗಲಿಬಿಲಿ, ಏನೋ ಕಳವಳ, ಏನೋ ವಾರದಿಂದ ವಾರದವರೆಗೂ ಹೆಂಗಪ್ಪಾ ಜೀವನ, ಏನಪ್ಪಾ ಜೀವನ ಇದು, ಏನಪ್ಪಾ ನಾನು ಬದುಕಿದು, ಏನ್ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು ಕಳವಳ. ನಾವು ಒಳಗಡೆ ನೋವು ತಿಂತಾ ಇರ್ತೀವಿ, ಇವನ್ ದಾರಿ ಸರಿಗೆ ಬರ್ತಾ ಇಲ್ಲ, ಅವಳ ದಾರಿ ಸರಿಗೆ ಬರ್ತಾ ಇಲ್ಲ, ಇವನ್ ಸರಿಗೆ ಬರ್ತಾ ಇಲ್ಲ, ಅವನು ಸರಿ ಇಲ್ಲ, ಇವಳು ಇಲ್ಲ, ಅದಿಲ್ಲ, ದಾರಿ ಕರೆಕ್ಟಾಗಿಲ್ಲ, ಹೆಂಡತಿ ಕರೆಕ್ಟಾಗಿಲ್ಲ, ಮಕ್ಕಳಿಲ್ಲ, ಗಂಡ ಕರೆಕ್ಟಾಗಿಲ್ಲ. ಯಾಕೆ? Why? Because it's related to heart. ಹೃದಯಕ್ಕೆ ಸಂಬಂಧಿತವಾದದ್ದು ಅದು. ಹೃದಯವನ್ನ ಸರಿಪಡಿಸಿಕೊಳ್ಳೋಣ. ದೇವರ ಹತ್ರ ಹೋಗಿ ದೇವ ಇವತ್ತು ಪ್ರಾರ್ಥನೆ ಮಾಡಿ, ಸ್ವಾಮಿ ನನ್ನ ಹೃದಯವನ್ನ ಸರಿಪಡಿಸು, ನನ್ನ ಹೃದಯವನ್ನ ಕಟ್ಟು, ನನ್ನ ಕಳವಳವನ್ನೆಲ್ಲ ತೆಗೆದಾಕು. ಏನೋ ಗೊಂದಲ, ಏನೋ ಇದ್ದಕ್ಕಿದ್ದಾಗೆ ಸಮಸ್ಯೆ, ಇದ್ದಕ್ಕಿದ್ದಾಗೆ ಹೃದಯದಲ್ಲಿ ಏನೋ ಅಳು, ಇದ್ದಕ್ಕಿದ್ದಾಗೆ ಹೃದಯದಲ್ಲಿ ಏನೋ ವೇದನೆ, ಯಾಕೆ ಸ್ವಾಮಿ ನನಗೆ ನನ್ನ ಹೃದಯ ಸರಿಪಡಿಸು, ನನ್ನ ಹೃದಯವನ್ನು ಪೂರ್ಣ ಶುದ್ಧಿ ಮಾಡಿ ಪರಿಶುದ್ಧಗೊಳಿಸು, ನನ್ನ ಅಭಿಷೇಕ ಮಾಡು, ನನ್ನ ಮಹಿಮೆಯನ್ನು ತುಂಬಿಸು, ನನ್ನ ಹೃದಯವನ್ನು ಕಟ್ಟು ದೇವರೇ ಅಂತೇಳಿ ನಾವು ಒಬ್ಬೊಬ್ಬರಾಗಿ ಪ್ರಾರ್ಥನೆ ಮಾಡೋಣ. ಪ್ರಿಯ ದೇವರ ಮಕ್ಕಳೇ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡೋಣ. ದೇವರ ಹೃದಯವನ್ನು ಕಟ್ಟಿ ಎಬ್ಬಿಸ್ತಾನೆ. ನಿನ್ ಹೃದಯ ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ. ನಿನ್ ಹೃದಯ ಒಂದು ಸರಿ ಹೋದ್ರೆ ನಿನ್ ಫ್ಯಾಮಿಲಿ ಸರಿ ಹೋಗುತ್ತೆ. ನಿನ್ ಹೃದಯ ಒಂದು ಸರಿ ಹೋದ್ರೆ ನಿನ್ ಕೆಲಸ ಸರಿ ಹೋಗುತ್ತೆ. ನಿನ್ ಹೃದಯ ಒಂದು ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ. Everything will become all right. Also every problem is related to your heart. ಎಲ್ಲ ಸಮಸ್ಯೆಗಳು ನಿನ್ನ ಹೃದಯಕ್ಕೆ ಸಂಬಂಧಿತವಾಗಿದೆ. ಹೃದಯವನ್ನ ಸ್ವಲ್ಪ ಪರೀಕ್ಷೆ ಮಾಡ್ಕೊಂಡು ದೇವರ ಹತ್ರ ಪ್ರಾರ್ಥಿಸು. ನನ್ನ ಹೃದಯದಲ್ಲಿ ಬಾ ಸ್ವಾಮಿ, ನನಗೊಂದು ಅದ್ಭುತ ಮಾಡು ಸ್ವಾಮಿ, ನನಗೊಂದು ಮಹತ್ ಕಾರ್ಯ ಮಾಡು ಸ್ವಾಮಿ, ನನಗೊಂದು ಅತಿಶಯ ಕಾರ್ಯ ಮಾಡು ಸ್ವಾಮಿ, ನನಗೊಂದು ಉನ್ನತವಾದ ಕಾರ್ಯ ಮಾಡು ಸ್ವಾಮಿ ಎಂಬುದಾಗಿ ಹೇಳಿ ದೇವರಿಗೆ ಒಪ್ಪಿಸೋಣ, ದೇವರಿಗೆ ಅರ್ಪಿಸೋಣ. ದೇವರ ಹೃದಯವನ್ನು ಕಟ್ತಾನೆ, ದೇವರು ನಿನ್ನ ಹೃದಯವನ್ನು ಬಲಪಡಿಸ್ತಾನೆ, ದೇವರು ನಿನ್ನ ಹೃದಯಕ್ಕೆ ಔಷಧಿಯಾಗಿದ್ದಾನೆ. ನಿನ್ನ ಹೃದಯವನ್ನು ಕಟ್ಟಿ ಎಬ್ಬಿಸಿ, ಮುರಿದ ಹೃದಯವನ್ನು ಕಟ್ಟಿ ಆತ ನಿನಗೆ ನೆರವಾಗಿ ನಿನಗೆ ಅದ್ಭುತ, ಅತಿಶಯ, ಮಹತ್ ಕಾರ್ಯಗಳು ಮಾಡಿ ಶ್ರೇಷ್ಠವಾದ ಕಾರ್ಯಗಳು ಮಾಡ್ತಾನೆ. ಸಂದರ್ಭದಲ್ಲಿ ದೇವರು ಈ ವಾಕ್ಯಗಳ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ದೇವರ ಮಹಿಮೆ ನಿಮ್ಮೊಟ್ಟಿಗಿರಲಿ. ನಿಮ್ಮ ಹೃದಯಗಳನ್ನ ಕಟ್ಟಿ ಬಲಪಡಿಸಿ ಪರಲೋಕದ ಶ್ರೇಷ್ಠ ಆಶೀರ್ವಾದಗಳನ್ನ ನಿಮಗೂ ನಿಮ್ಮ ಕುಟುಂಬಕ್ಕೂ ದಯಪಾಲಿಸಲಿ ಎಂಬುದಾಗಿ ಆಶಿಸ್ತಾ ಪ್ರಾರ್ಥಿಸ್ತಾ ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. God bless you.